ಪುನೀತ್ ಕೆರೆಹಳ್ಳಿ ಎನ್ನುವ ವ್ಯಕ್ತಿ ಕೆಲವು ದಿನಗಳ ಹಿಂದೆ ಧರ್ಮದ ಆಧಾರಿತದಲ್ಲಿ ಧರ್ಮದ ಬಗ್ಗೆ ಅವಹೇಳನಕಾರಿಯಾಗಿ ಮಾತಾಡಿದ್ದಾರೆ. ಮುಸ್ಲಿಂ ದೇವರನ್ನ ಹೆಸರು ಹೇಳಿಕೊಂಡು ಅವನು ತುಂಬ ಹೀನವಾಗಿ, ತುಚ್ಛವಾಗಿ ಮಾತಾಡಿದ್ದಾನೆ. ಈ ಒಂದು ಹೇಳಿಕೆ ಸಮಾಜದಲ್ಲಿ ಅಶಾಂತಿಯ ವಾತಾವರಣವನ್ನು ಉಂಟು ಮಾಡುವಂಥ ಹೇಳಿಕೆಯಾಗಿದೆ, ಕೋಮು ಸಂಘರ್ಷವನ್ನು ಉಂಟು ಮಾಡುವಂಥ ಹೇಳಿಕೆಯಾಗಿದೆ. ಈ ದೇಶದಲ್ಲಿ ಪ್ರತಿಯೊಂದು ಧರ್ಮದವರು ಕೂಡ ಅವರ ಧಾರ್ಮಿಕ ಆಚರಣೆಗಳನ್ನು ಆಚರಿಸ್ಕೊಳ್ಳೋದಕ್ಕೆ ಅವಕಾಶ ಇದೆ. ಈತ ಧರ್ಮದ ಹೆಸರಿನಲ್ಲಿ, ದೇವರ ಹೆಸರಿನಲ್ಲಿ ತುಂಬ ಕೀಳು ಮಟ್ಟದ ಭಾಷೆಯನ್ನು ಬಳಸಿದ್ದಾನೆ. ಈ ಕಾರಣಕ್ಕೋಸ್ಕರ ನಾವು ಆತನ ಬಂಧಿಸಿ ಅರೆಸ್ಟ್ ಮಾಡಿ ಅವನ ಶಿಕ್ಷೆಯನ್ನು ವಿಧಿಸಬೇಕು ಅಂತ ಒತ್ತಡ ಹೇರ್ತಾ ಇದ್ದೇವೆ. ಮತ್ತು ಈ ದೇಶದಲ್ಲಿ ಶಾಂತಿ, ಪ್ರತಿಯೊಂದು ಧರ್ಮದವರು ಕೂಡ ವಿವಿಧತೆಯಲ್ಲಿ ಏಕತೆಯಿಂದ ಅಣ್ಣ ತಮ್ಮಂದಿರ ರೀತಿಯಲ್ಲಿ ಬಾಳಬೇಕು ಅಂತ ಈ ಸಂದರ್ಭದಲ್ಲಿ ನಾವು ಒಂದು ಸಂದೇಶವನ್ನು ಕೊಡ್ತಾ ಇದ್ದೇವೆ. ಈ ಕೂಡಲೇ ಆತ ಒಂದು ಬಿ ಜೆ ಪಿ ಹಾಗೂ ಆರ್ ಎಸ್ ಎಸ್ನ ಒಂದು ಅವರ ಒಂದು ಹಿನ್ನೆಲೆಯಿಂದ ಅವನು ಈ ಥರ ಮಾತಾಡಿದ್ದಾನೆ. ಹಾಗಾಗಿ ನಾವು ಈ ದಿನದಲ್ಲಿ ನಾವೆಲ್ಲರೂ ಕೂಡ ಸೇರಿ, ಎಲ್ಲ ಧಾರ್ಮಿಕ ಮುಖಂಡರುಗಳು ಸೇರಿ ಈ ದಿನ ಕಾಂಗ್ರೆಸ್ ಕಾರ್ಯಕರ್ತರು ಒಂದು ದೂರನ್ನ ಮೈಸೂರು ನಗರ ಪೊಲೀಸ್ ಆಯುಕ್ತರಿಗೆ ದೂರನ್ನ ಸಲ್ಲಿಸಿದ್ವಿ.
ಮೇಡಮ್ನವ್ರು ಏನು ಹೇಳಿದ್ರು ಸರ್?
ಅವ್ರು ಈ ಕೂಡಲೇ ಆತನ ಬಗ್ಗೆ ನಾವು ಆಗ ಈಗ ಆಲ್ರೆಡಿ ಬಂಧಿಸಿದ್ದೀವಿ, ನಿಮ್ಮ ಒಂದು ದೂರನ್ನ ಎನ್ ಸಿ ಆರ್ ದಾಖಲು ಮಾಡಿಕೊಂಡು ಅದನ್ನು ಸಂಬಂಧಪಟ್ಟಂಥ ಯಾವ ಊರಿನಲ್ಲಿ ಅವನು ಈ ರೀತಿಯಾದಂಥ ಹೇಳಿಕೆ ಕೊಟ್ಟ ಆ ಸ್ಟೇಷನ್ಗೆ ಕಳಿಸ್ಕೊಡ್ತೀವಂತ ಒಂದು ಉತ್ತರವನ್ನು ನೀಡಿದ್ದಾರೆ.
ಪುನೀತ್ ಕೆರೆಹಳ್ಳಿ ಮೇಲೆ ಹಲವಾರು ಕೇಸ್ಗಳು ಈವರೆಗೆ ದಾಖಲಾಗಿದ್ದಾವೆ. ಆದರೂ ಕೂಡ ಯಾವುದೇ ಸೂಕ್ತ ಕ್ರಮ ಕೈಗೊಂಡಿಲ್ಲ ಅಂತ ತಾವು ಹೇಳ್ತೀರಾ? ಏನು ಹೇಳ್ತೀರಾ ಸರ್ ಅದ್ರ ಬಗ್ಗೆ?
ಹೌದು, ಆತನಿಗೆ ಹಲವಾರು ಕೇಸ್ಗಳಲ್ಲಿ ಬಂಧಿತನಾಗಿದ್ದಾನೆ, ದೂರು ದಾಖಲಾಗಿದೆ. ಆದರೂ ಕೂಡ ಅವನು ಎಚ್ಚೆತ್ತುಕೊಳ್ಳದೆ, ಈ ಕಾನೂನಿಗೆ ಗೌರವವನ್ನು ನೀಡದೆ, ಈ ದೇಶದ ಕಾನೂನು ಮತ್ತು ಸಂವಿಧಾನಕ್ಕೆ ಗೌರವವನ್ನು ನೀಡದೆ ಅವನು ಈ ರೀತಿಯಾದಂಥ ಉದ್ದಟತನದಿಂದ ಗೂಂಡಾ ಪ್ರವೃತ್ತಿಯನ್ನು ತೋರಿಸ್ತಾ ಇದ್ದಾನೆ. ಹಾಗಾಗಿ ಕಾನೂನು ಕಠಿಣವಾದಂತಹ, ಬಿಗಿಯಾದಂತಹ ಅವನಿಗೆ ಒಂದು ಎರಡು ಮೂರು ವರ್ಷಗಳು ಕೂಡ ಆ ಒಂದು ಜೈಲಿಂದ ಆಚೆ ಬರದೇ ಇರುವಂಥ ಸೆಕ್ಷನ್ಗಳನ್ನು ಹಾಕಿ ಅವನ ಕಾನೂನು ಕ್ರಮ ಜರುಗಿಸಬೇಕಂತ ಒತ್ತಡ ಇರ್ತಾರೆ
ಸೂಕ್ತ ಕಾನೂನು ಕ್ರಮ ಜರುಗಿಸ್ಬೇಕಂತ ತಾವು ಹೇಳ್ತಾ ಇದ್ದೀರಾ.
ಹೇಳ್ತಾ ಇದ್ದೀವಿ.
ತಮ್ಮ ಹೆಸರು ಸರ್?
ಎಸ್ ರಾಜೇಶ್, ಮೈಸೂರು ನಗರ ಕಾಂಗ್ರೆಸ್ ವಕ್ತಾರ. ಮಾತಾಡಿ ಈಗ.
Okay, thank you sir.
Mysuru ನಗರ ಕಾಂಗ್ರೆಸ್ ವಕ್ತಾರರಾಗಿರುವ ರಾಜೇಶ್ ಹಾಗೂ ರಹೀಮ್ರವರ ಅಧ್ಯಕ್ಷತೆಯಲ್ಲಿ ಈ ದಿನ ನಾವು ಕಮಿಷನರ್ ಆಫೀಸ್ ಬಂದು ಒಂದು ಮೆಮೊರಂಡಮ್ ಕೊಟ್ಟಿದ್ದೀವಿ. ಆ ಮೆಮೊರಂಡಮ್ ಏನಂದರೆ, ಉಪಚುನಾವಣೆಯ ಸಂದರ್ಭದಲ್ಲಿ ಜಮೀರ್ ಅಹಮದ್ ರವರು ಮತ್ತು ಕುಮಾರಸ್ವಾಮಿ ಅವರು ಇಬ್ಬರು ಮಾತಿನ ಬರ ಏನೋ ಒಂದು ಇದರಲ್ಲಿ ಅವರು ಪ್ರೀತಿ ವಿಶ್ವಾಸದಿಂದ ಕರಿಯ ಕೊಳ್ಳ ಅಂತ ಏನೋ ಒಂದು ಹೇಳಿದ್ದಾರೆ. ಆದರೆ ಅದು ಹೇಳಿದಾದ್ಮೇಲೆ ಒಂದು ಸ್ವಲ್ಪ ಹೊತ್ತಿನಲ್ಲೇ ಅವರು ಜಮೀರ್ ಅಹಮದ್ ಸಾಹೇಬರು ಕ್ಷಮೆ ಕೇಳಿದ್ದಾರೆ. ಆ ಕ್ಷಮೆ ಕೇಳಾದ್ಮೇಲೇನು ಇವರು ನಿಮ್ಮ ಒಂದು ಧರ್ಮದ ಪ್ರ ವಿರುದ್ಧವಾಗಿ ಏನೇನೋ ಒಂದು ಇಲ್ಲದೆ ಸಲ್ಲದೆ ಆರೋಪ ಮಾಡೋದು, ಇಲ್ಲದೆ ಸಲ್ಲದೆ ಅವಹೇಳನಕಾರಿ ಮಾತಾಡೋದು, ಅದೆಲ್ಲ ಅವಶ್ಯಕತೆ ಇಲ್ಲದೆ ಇರೋದು.
ಅವಹೇಳನಕಾರಿ. ಅವರಿಬ್ಬರ ಗಲಾಟೆಯಲ್ಲಿ ಇವನು ಧರ್ಮಕ್ಕೆ ತಗೊಂಬಂದಿನ ಅಡ್ಡ.
ಹ್ಞೂ ಧರ್ಮಕ್ಕೆ ತಂದೆ ಇವರು ಒಂದು ರೀತಿ ಸರ್ವಜನಾಂಗದ ಶಾಂತಿಯ ತೋಟದಲ್ಲಿ ಶಾಂತಿ ಕದಡುವ ರೀತಿಯಲ್ಲಿ ಒಂದು ಏನೇನೋ ಒಂದು ಅವ್ಯವಸ್ಥೆ ಉದ್ಭವವಾಗಬೇಕು, ಆ ಥರ ಮಾಡ್ತಿದ್ದಾರೆ. ಸೊ ನಾವು ಈಗ ಬಂದು ಕಮಿಷನರ್ ಸಾಹೇಬ್ರಿಗೆ ಹೇಳಿದ್ವು. ಅವರು ಮೊನ್ನೆನೇ ಅವ್ರ ಮೇಲೆ ಎಫ್ ಐ ಆರ್ ಆಗಿದೆ, ಅರೆಸ್ಟ್ ಆಗೋರೆ, ಜೈಲ್ಗೆ ಹೋಗೋರೆ ಅಂತ ಹೇಳಿದ್ವಿ ಹೇಳವ್ರೆ. ಆದ್ರೂ ನಾವು ಮೈಸೂರು ನಗರ, ಮೈಸೂರು ಜಿಲ್ಲೆ ಪೊಲೀಸ್ ಪರವಾಗಿ ನೀವು ಕರೆದಿ ಅವನಿಗೆ ಇನ್ನೊಂದು ಸರಿ ಒಂದು ಮುನ್ನೆಚ್ಚರಿಕೆ ಕ್ರಮವಾಗಿ ಒಂದು ಒಳ್ಳೆಯ ಭಾವನೆ ಮೂಡುವಂತೆ ಅವ್ರಿಗೆ ಇದು ಮಾಡಬೇಕು ಅಂತ ಹೇಳಿ ಕಳ್ಸಿದೀವಿ ನಾವು. ನಾನು ನಾಸೀರ್ ಅಂತ ನಾಸೀರ್ ಅಂತ ಎಕ್ಸ್ ಆಶ್ರಯ committee member K R.
ಓಕೆ, ತಮ್ಮ ಹೆಸರು ಸರ್? Thank you.
ಎರಡನೇ ಪಾಯಿಂಟ್.
ನಮಸ್ಕಾರ, ನಾನು ಎಸ್ ಸಿ ರಹೀಮ್ ಸೌಕತ್ತಿನ ಬ್ಲಾಕ್ ಕಾರ್ಯದರ್ಶಿ ಮಾತಾಡ್ತಾ ಇದ್ದೀನಿ. ಇವತ್ತು ನಾವು ಕಮಿಷನರ್ ಸಾಹೇಬ್ರಿಗೆ ಲೆಟರ್ ಕೊಟ್ಟಿದ್ದೀವಿ. ಅವನಿಗೆ ಗಡೀಪಾರು ಮಾಡಿ ಮತ್ತೆ ಬೇಲ್ ಕೊಡಬೇಡಿ ಅಂತ ಹೇಳಿದ್ದೀವಿ. ಅವನು ಭಾಳ ಮುಸ್ಲಿಂ ಬಾಂಧವ್ಯಗಳು ಮನ್ಸು ನೋಯಿಸಿದ್ದಾನೆ. ಆ ಥರ ದೇವ್ರು ಅಲ್ಲಾ ಬಗ್ಗೆ ಮಾತಾಡಿದ್ದಾನೆ. ನಮ್ಮ ಇಸ್ಲಾಂದಲ್ಲಿ ಏನಿದೆ, ಎಲ್ಲ ದೇವ್ರಿಗೆ ಗೌರವ ಕೊಡಿ, ಪ್ರೀತಿ ಮಾಡಿ ಅಂತ ನಮ್ಮ ಇಸ್ಲಾಂ ಹೇಳೋದು. ಯಾವತ್ತು ನಮ್ಮ ಮುಸ್ಲಿಮ್ಸ್ ಅವ್ರು ಯಾವ ಥರ ಈ ಥರ ಮಾತಾಡಲ್ಲ. ಮುಸ್ಲಿಮ್ಸ್ ಬಗ್ಗೆ ಮಾತಾಡಿ ಇದು ಮಾಡಿದ. ಅಲ್ಲ ಅಂದರೆ ಏನು ಅವ್ನಿಗೆ ಗೊತ್ತಿಲ್ಲ. ಅಲ್ಲ ಅಂದರೆ ಒಂದು ಬೆಳಕು, ಅಲ್ಲ ಅಂದರೆ ಒಂದು ನೂರು. ಅಲ್ಲಾಗೆ ಮಗ ಇಲ್ಲ, ಮಗಳು ಇಲ್ಲ, ಅವನು ಒಬ್ಬನೇ ಇರೋದು ಅಲ್ಲ. ಅವ್ನಿಗೆ ಈ ಥರ ಹೇಳಿದಾನೆ. ಅವನಿಗೆ ಪೊಲೀಸ್ ಕಮಿಷನರ್ ಇರಲಿ, ನಮ್ಮ ಸಿ ಎಂ ಸಿದ್ದರಾಮಯ್ಯ ಅವರು, ಡಿ ಕೆ ಶಿವಕುಮಾರ್ ಸಾಹೇಬರು ಮತ್ತು ಪರಮೇಶ್ವರ್ ಸಾಹೇಬರು ಇವನಿಗೆ ದೊಡ್ಡ ಶಿಕ್ಷೆ ಕೊಡಬೇಕು, ಇವನಿಗೆ ಬೇಲೆ ಕೊಡಬಾರ್ದು ಅಂತ ನಾನು ಹೇಳಿ ನಾನು.
ಪುನೀತ್ ಕೆರೆಹಳ್ಳಿ ಎಂಬ ವ್ಯಕ್ತಿ ಆ, ಒಂದು ಧಾರ್ಮಿಕ ಆ, ಭಾವನೆಗಳು ಕೆರಳಿಸ್ತಾ ಇದ್ದಾರೆ. ಏಕೆಂದರೆ ಅವರು ಕೋಮು ಪ್ರಚೋದನೆಯನ್ನು ಹುಟ್ಟಾಕ್ತಾ ಇದ್ದಾರೆ. ನಮ್ಮ ಕರ್ನಾಟಕ ಸರ್ವ ಜನಾಂಗದ ಶಾಂತಿಯ ತೋಟ. ಅದನ್ನು ನಾವು ಸರ್ವ ಜನಾಂಗ ಪ್ರೀತಿ ಮಾಡ್ತಾ ಇದ್ದೀವಿ. ಯಾವುದೇ ಧರ್ಮ ಇರಲಿ, ಯಾವುದೇ ಜಾತಿ ಇರಲಿ, ಎಲ್ಲರೂ ಒಂದಾಗಿ ಹೋಗ್ತಾ ಇದ್ದೀವಿ. ಹಿಂದೂ, ಮುಸ್ಲಿಂ, ಕ್ರಿಶ್ಚಿಯನ್, ಜೈನ ಎಲ್ಲ, ಸಿಕ್ಕು ಎಲ್ಲ ಒಂದಾಗಿ ಹೋಗ್ತಾ ಇದ್ದೀವಿ. ಆದ್ದರಿಂದ ಇಂಥ ಯಾರೇ ಆ, ಧರ್ಮ ವಿರೋಧಿ ಹೇಳಿಕೆ ಕೊಡೋದಾಗಲಿ, ಕೋಮು ಪ್ರಚೋದನೆ ಮಾಡೋದಾಗಲಿ, ಅಂಥವ್ರನ್ನ ಬಂಧಿಸಿ ಕಾನೂನು ಕ್ರಮ ಕೈಗೊಳ್ಳಬೇಕೆಂದು.
ತಮ್ಮ ಹೆಸರು ಸರ್?
ಮೋಹನ್ ಕುಮಾರ್ ಬಿ ಮೋಹನ್ ಕುಮಾರ್, ಸೇವಾದಳ ಅಧ್ಯಕ್ಷರು, ಮೈಸೂರು.
नहीं, क्या इसके बारे में बताइए सर।
अस्सलाम वालेकुम, नमस्कार। मैं आप सभी को बताना चाहता हूँ, पुनीत केरेहಳ್ಳಿ बहुत दिनों से मुसलमान भाइयों के बारे में बहुत सारा गलत शब्द इस्तेमाल कर रहा है। हमारे नबी के बारे में रहने, अल्लाह के बारे में रहने। इसके ऊपर एक्शन जल्द से जल्द लेना, इसको जेल भेजना, जेल भेज के हमारे स्टेट से तड़ी पार करना। ऐसे आदमियों के लिए कर्नाटका में तो जगह नहीं है। इन लोगों को तो यूपी में रखना चाहिए, यूपी में नहीं शूट कर देना चाहिए। इनके ऊपर एक्शन नहीं लिया तो हम मैसूर बंद कराने का काम करेंगे। हम twenty four into seven social media campaigning चलेंगे, प्रोटेस्ट करेंगे। इसके ऊपर कैश एक्शन जल्द से जल्द लेना।
कमिश्नर को आप बताएं, कमिश्नर आपको क्या बताएं?
हम हमें कमिश्नर को मिलकर हमारा मेमोरेंडम देखे, वो हमारे को वादा किए कि जो जुरिडिक्शन में ये स्पीच देखे उसके ऊपर एक्शन लेके ही हम और प्रेशर देखो, उसको कड़ी से कड़ी सज़ा देने का काम करेंगे करके।
आपका नाम सर?
मेरा नाम नौफिल अहमद, मैं Youth Congress district vice president.